ಈ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಮುಖ್ಯಮಂತ್ರಿಯಾಗಿ ಮಾನ್ಯ ಸಿದ್ದರಾಮಯ್ಯ ಇದ್ದಾರೆ ಅಂತಂದ್ರೆ ಅದಕ್ಕೆ ಬಹಳ ಮುಖ್ಯವಾದಂಥ ಕಾರಣ 2023ರ ಚುನಾವಣೆಯಲ್ಲಿ ಈ ರಾಜ್ಯದ SC/STಗಳು 90% ಓಟನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ರಾಜ್ಯದ ಎಲ್ಲ SC/ST ನೌಕರ ಸಂಘಟನೆ ಮತ್ತೆ ದಲಿತ ಸಂಘಟನೆಗಳು ಸಂಪೂರ್ಣವಾಗಿ ಕಾಂಗ್ರೆಸ್ ಅನ್ನ ಬೆಂಬಲಿಸಿದೆ. ಸೊ ಹೀಗೆ ಕಾಂಗ್ರೆಸ್ SC/STಗಳ ನೌಕರರು ಮತ್ತು SC/ST ಸಂಘಟನೆಗಳ ಬೆಂಬಲ ಪಡೆದು ಬಹುಮತದೊಂದಿಗೆ ಸರ್ಕಾರವನ್ನು ರಚನೆ ಮಾಡಿದೆ. ಈಗ 2.5 ವರ್ಷ ಕೂಡ ತುಂಬ್ತಾ ಇದೆ. ಹೀಗೆ ದಲಿತರ ಓಟ್ಗಳನ್ನು ಪಡ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ, ನಾನು ದಲಿತ, ನಾನೇ ದಲಿತ ರಾಮಯ್ಯ, ನಾನು ದಲಿತರ ಪರ, ಅಹಿಂದ ಪರ ಅಂತೇಳಿ ಹೋದ ಕಡೆ ಬಂದ ಕಡೆ ಭಾಷಣ ಮಾಡ್ತಾರೆ. ಆದರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣ ಆದಂತಹ SC/STಗಳು, ಆ ಸಮುದಾಯದ ನೌಕರರು ಅವ್ರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಮಾಡಿದೆ. ನೋಡಿ, ರಾಜ್ಯದಲ್ಲಿ 31 ಜಿಲ್ಲೆಗಳಿದೆ. 31 ಜಿಲ್ಲೆಗಳಲ್ಲಿ ಕೇವಲ ಒಂದು ಜಿಲ್ಲೆ ಕೋಲಾರ ಜಿಲ್ಲೆಯನ್ನು ಹೊರತುಪಡಿಸಿದ್ರೆ ಇನ್ನೆಲ್ಲೂ ಕೂಡ ನಮ್ಮ SC ಸಮುದಾಯಕ್ಕೆ ಸೇರಿದಂತಹ ಒಬ್ಬ ಜಿಲ್ಲಾಧಿಕಾರಿ ಕೂಡ ಇಲ್ಲ. 20ರಿಂದ 30 ಜನ SC/ST IAS ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಾಗ್ತಕ್ಕಂಥ ಅರ್ಹತೆ ಇದ್ರೂ ಕೂಡ ಅವರನ್ನ ಜಿಲ್ಲಾಧಿಕಾರಿಗಳನ್ನಾಗಿ ನೇಮಕ ಮಾಡ್ದೇನೆ ಬಹಳ ದೊಡ್ಡ ಮಟ್ಟದ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ನಾನು ಮಾನ್ಯ ಸಿದ್ದರಾಮಯ್ಯನವರು ಕೇಳಕ್ಕೆ ಇಷ್ಟಪಡ್ತೇನೆ, ಯಾಕೆ SC/ST IAS ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಅರ್ಹತೆ ಇಲ್ವಾ, ಅಥವಾ ಯೋಗ್ಯತೆ ಇಲ್ವಾ, ಅಥವಾ ನೀವು ಕೂಡ IAS ಅಧಿಕಾರಿಗಳು SC/ST ಅಧಿಕಾರಿಗಳ ಜೊತೆನಲ್ಲಿ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡ್ತಾ ಇದ್ದೀರಿ, ಅವ್ರನ್ನ ಜಿಲ್ಲಾಧಿಕಾರಿಗಳನ್ನಾಗಿ ಮಾಡ್ದೇನೆ ಅವ್ರನ್ನ ಮೂಲೆ ಗುಂಪು ಮಾಡ್ತಕ್ಕಂಥ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದೀರಿ ಅಂತ ನೀವು ಉತ್ತರ ಹೇಳ್ಬೇಕಂತ ಕೇಳ್ತಾ ಇದ್ದೀನಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೋಡಿ, ಬೆಂಗಳೂರಿನ ಗ್ರಾಮಾಂತರ ಜಿಲ್ಲಾಧಿಕಾರಿಯಾಗಿ AV Basavaraj ಅಂತೇಳಿ ಒಬ್ಬ IAS ಅಧಿಕಾರಿಯನ್ನ ನೇಮಕ ಮಾಡಿದ್ದಾರೆ, ಮೇಲ್ವರ್ಗದವರು. ಅವರು 2007ರ 2017ರ ಬ್ಯಾಚ್ನ ಅಧಿಕಾರಿಯವರು. ಅವರು ಜಿಲ್ಲಾಧಿಕಾರಿ ಆಗ್ತಾರೆ ಬೆಂಗಳೂರು ಗ್ರಾಮಾಂತರಕ್ಕೆ. ಆದರೆ 2012ನೇ ಬ್ಯಾಚ್ನ ಲತಾ ಕುಮಾರಿ ಅಂತಕ್ಕಂಥ ಒಬ್ಬ SC/ST ಸಮುದಾಯಕ್ಕೆ ಸೇರಿದಂತಹ ಅಧಿಕಾರಿಯನ್ನ, IAS ಅಧಿಕಾರಿಯನ್ನ ಬೆಂಗಳೂರು ನಗರದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ನೇಮಕ ಮಾಡ್ತಾರೆ. 2017ರ ಬ್ಯಾಚ್ನ ಬಸವರಾಜು ಜಿಲ್ಲಾಧಿಕಾರಿ ಆಗ್ಬೋದು, 2012ನೇ ಬ್ಯಾಚ್ನ ಲತಾ ಕುಮಾರಿ CEO ಅಂತೆ. 6-7 ವರ್ಷ ಕಿರಿಯರಾದಂಥವ್ರನ್ನ ಜಿಲ್ಲಾಧಿಕಾರಿಗಳನ್ನಾಗಿ ಮಾಡ್ತೀರಿ, 6-7 ವರ್ಷ ಹಿರಿಯರಾಗಿರ್ತಕ್ಕಂಥ ಲತಾ ಕುಮಾರಿ ಅಂತ IAS ಅಧಿಕಾರಿಗಳನ್ನ CEO ಆಗಿ ಮಾಡ್ತೀರಿ. ಹಂಗಿದ್ರೆ ನಿಮ್ಮ ಉದ್ದೇಶ ಏನು? ಇಲ್ಲಿ ದಲಿತರನ್ನ ಮೂಲೆ ಗುಂಪು ಮಾಡಿದ್ದೀವಿ ಅಂತ ಅನ್ಸಲ್ವಾ? ಇದು ದಲಿತ ಅಧಿಕಾರಿಗಳಿಗೆ, ದಲಿತ ಸಮುದಾಯಕ್ಕೆ ಮಾಡಿದಂಥ ದ್ರೋಹ ಅಲ್ವಾ? ಇದಕ್ಕೆ ಮಾನ್ಯ ಸಿದ್ದರಾಮಯ್ಯ ಮತ್ತು ಈ ಕ್ಯಾಬಿನೆಟ್ ಉತ್ತರ ಕೊಡಬೇಕು. ಮತ್ತೆ ಅವ್ರಿಗಿಂತ ಕಿರಿಯರಾದಂಥ ಮಾನ್ಯ ಸಿದ್ದರಾಮಯ್ಯ ಸಮುದಾಯಕ್ಕೆ ಸೇರಿದಂಥ ಜಗದೀಶ್ ಅವರು KAS ಅವರು, ಶಿವಸ್ವಾಮಿ KAS ಅವರು, ಬಸವರಾಜು KAS, Dayanand IAS ಈಗ ಬೆಂಗಳೂರು ಜಿಲ್ಲಾಧಿಕಾರಿ ಅವರು, ರಾಘವನ್, ಸಿ ಸತ್ಯನಾರಾಯಣ, ಇವರೆಲ್ರಿಗೂ KAS ಅಧಿಕಾರಿಗಳಿಗೆ ಪ್ರಮೋಟ್ ಮಾಡಿ ಆಯಕಟ್ಟಿನ ಹುದ್ದೆಗಳನ್ನ ಕೊಟ್ಟಿದ್ದೀರಿ. ನಂದೇನು ಅಭ್ಯಂತರ ಇಲ್ಲ, ಅಹಿಂದ ಸರ್ಕಾರ ಅಂತ ಹೇಳ್ತೀರಿ, ಹಿಂದುಳಿದ ವರ್ಗದವ್ರನ್ನ ನೀವು ಪ್ರಮೋಟ್ ಮಾಡಿ ಅವ್ರಿಗೆ ಆಯಕಟ್ಟಿನ ಹುದ್ದೆಗಳನ್ನ ಕೊಡಿ. ಆದರೆ ಅಹಿಂದ ಒಳಗಡೆ ದಲಿತರನ್ನ ಯಾಕೆ ಬಿಡ್ತಾ ಇದ್ದೀರಿ? ದಲಿತರನ್ನ ಯಾಕೆ ತುಳಿತಾ ಇದ್ದೀರಿ? ಅವ್ರಿಗೆ ಸಿಗಬೇಕಾದಂಥ ಅವಕಾಶಗಳಿಂದ ಯಾಕೆ ವಂಚನೆ ಮಾಡ್ತಾ ಇದ್ದೀರಿ? ಇಡೀ ರಾಜ್ಯದಲ್ಲಿ ಕರ್ನಾಟಕ ಕೇಡರ್ನ ADGP IPS Nanjundaswamy ಇದ್ದಾರೆ, ಅವ್ರನ್ನ ತಗೊಂಡೋಗಿ ಅಗ್ನಿ ಶಾಮಕ ದಳಕ್ಕೆ ನೇಮಕ ಮಾಡಿದ್ರು, ಮೂಲೆ ಗುಂಪು ಮಾಡಿದ್ರು. ನೋಡಿ, SC ST IAS IPS ಅಧಿಕಾರಿಗಳನ್ನ ಇಷ್ಟೊಂದು ಮೂಲೆ ಗುಂಪು ಮಾಡಿಯೂ ಕೂಡ ನಾನು ದಲಿತ ಪರ ಅಂತ ಹೇಳ್ಕೊಳ್ತಕ್ಕಂಥ ಯಾವ ನೈತಿಕತೆ ಈ ಸಿದ್ದರಾಮಯ್ಯನವರಿಗಿದೆ? ನಾವು ದಲಿತರ ಪರ ಆಡಳಿತ ಕೊಡ್ತೀವಿ ಅಂತಕ್ಕಂಥ
ಪ್ರಾಂಶುಪಾಲರಾಗಿ ಯಾವುದ್ರಲ್ಲಿ ಕೇಳ್ತಾ ಇರೋದು, ಯಾವ್ದ್ರಲ್ಲಿ ಮುಂಬಡ್ತಿ ಆಗ್ಬೇಕಾಗಿರೋದು ಯಾವ್ದು ಇದ್ರಲ್ಲಿ?
ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ PU ಕಾಲೇಜುಗಳು
ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು ಅಧ್ಯಕ್ಷರ.
ನಾವೇ ಖುದ್ದಾಗಿ ನೌಕರರಿಗೆ, ಇದು ಸರ್ಕಾರ ಮತ್ತು ನೌಕರರ ಆಂತರಿಕ ಪ್ರಶ್ನೆ ಆಗಿರೋದ್ರಿಂದ ಮೊದಲು ನೀವು ಸರ್ಕಾರವನ್ನ ನೌಕರರ ಸಂಘಟನೆ ಮುಖಾಂತರ ಅಪ್ರೋಚ್ ಮಾಡಿ ಅಂತ ಹೇಳಿದ್ವಿ. ಅವರು ಮಾಡಿದ್ದಾರೆ. ಅದಕ್ಕೆ ಇವತ್ತಿನವರೆಗೂ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ಸರ್ಕಾರಿ ನೌಕರರು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ, ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರು, ಅವರನ್ನೇ ಅಪ್ರೋಚ್ ಮಾಡಿದ್ದಾರೆ. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯನವರಿಗೆ ಸೂಚನೆ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ನಮಗಿದೆ. ಆದರೆ ನನ್ನ ಪ್ರಶ್ನೆ ಏನಂತಂದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಸೂಚನೆ ಕೊಡೋವರೆಗೆ ದಲಿತ ರಾಮಯ್ಯ ಏನ್ ಮಾಡ್ತಾ ಇದ್ದಾರೆ ಅಂತ. ನಾನೇ ದಲಿತ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನೀವು ಯಾರಿಗೆ ಮುಖ್ಯಮಂತ್ರಿ ಆಗಿದ್ರಿ, ಯಾವ ಸಮುದಾಯದ ರಕ್ಷಣೆ ಮಾಡಕ್ ನಿಂತಿದ್ದೀರಿ, ಮತ್ತೆ ಯಾಕೆ ನೀವು ಅಹಿಂದ ಅಂತ ಹೇಳ್ತೀರಿ? ಈ ಅಹಿಂದಾದಲ್ಲಿ ದಲಿತರ ಪಾತ್ರ ಏನು? ಇದನ್ನ ಕೇಳ್ಬೇಕಾ ಬೇಡವಲ್ಲ?
ಸ್ನೇಹಿತರೆ, SC/ST ನೌಕರರಿಗೆ ಏನೆಲ್ಲ ಮೋಸ ಮಾಡ್ತಾ ಇದೆ, ಅದರಲ್ಲೂ ಅಹಿಂದ ಪರ, ಸಮಾಜವಾದಿ, ಬಡವರ ಪರ ಇರತಕ್ಕಂಥ ಏನು ವ್ಯಕ್ತಿ ನಾನು ಅಂತೇಳಿ ತನಗೆ ತಾನೇ ಘೋಷಣೆ ಮಾಡಿಕೊಂಡು ಈ ರಾಜ್ಯದ SC/ST ಏನು ಸಮುದಾಯವನ್ನು ಮೋಸ ಮಾಡಿ ಕೇವಲ ವೋಟ್ ಬ್ಯಾಂಕಾಗಿ ಪರಿವರ್ತನೆ ಮಾಡಿಕೊಂಡು ಇವತ್ತು ಒಂದು ದೊಡ್ಡ ದ್ರೋಹವನ್ನು ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇದೆ ಅಂತೇಳಿ ಇವತ್ತೇನು ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಸಾಹೇಬರೇನು ಮಾತನಾಡಿದ್ರು, ಅವರ ಮಾತುಗಳನ್ನು ಮುಂದುವರಿಸ್ತಾ ಇವತ್ತು ನಾನು ನಮ್ಮ ಪಕ್ಷದ ವತಿಯಿಂದ ಆಗ್ರಹ ಮಾಡ್ತಾ ಇರೋದೇನಂತಂದರೆ, ಇಷ್ಟೆಲ್ಲ ಅನ್ಯಾಯಗಳು ಅಕ್ರಮಗಳು ನಡೀತಾ ಇದ್ರು ಕೂಡ, SC/ST ಸಮುದಾಯಗಳಿಗೆ ನೌಕರರಿಗೆ ಮೋಸ ಆಗ್ತಾ ಇದ್ರು ಕೂಡ, ಕಾಂಗ್ರೆಸ್ನಲ್ಲಿರ್ತಕ್ಕಂಥ MLAಗಳು, ಕ್ಯಾಬಿನೆಟ್ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ? ಇವರಿಗೆ ಈ ಸಮುದಾಯ ಓಟ್ ಹಾಕಿ ಗೆಲ್ಲಿಸಿ ನಮ್ಮ ಪರವಾಗಿ ಧ್ವನಿ ಎತ್ತಿ ಅಂತೇಳಿ ಕಳಿಸಿದ್ರೆ, ಇವರು ಸರ್ಕಾರದಲ್ಲಿ ಏನು ಯೋಜನೆಗಳನ್ನು ಜಾರಿ ಮಾಡ್ತೀವಿ, ಬಡವರನ್ನು ಕಾಪಾಡ್ತೀವಿ ಅಂತೇಳಿ ಮಾತಾಡ್ತಾ ಲೂಟಿ ಹೊಡೆದು ಮಜಾ ಮಾಡುವಂಥ ಕೆಲಸ ಈ SC/ST MLA ಮತ್ತು ಮಿನಿಸ್ಟರ್ಗಳು ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ಅಭಿಪ್ರಾಯ. ಇವತ್ತು ಇವ್ರಿಗೇನಾದರೂ ನೈತಿಕತೆ ಇದ್ದರೆ, ಏನು 53 ಜನ MLAಗಳಿದ್ದಾರೆ, 8 ಜನ ಕ್ಯಾಬಿನೆಟ್ ಮಿನಿಸ್ಟರ್ಗಳಿದ್ದಾರೆ, ಇವ್ರಿಗೇನಾದರೂ ನೈತಿಕತೆ ಇದ್ದರೆ ಮುಂದಿನ ಚುನಾವಣೆಗಳಲ್ಲಿ ನೀವು ಸಮುದಾಯದ ಮುಂದೆ ಬಂದು ವೋಟ್ ಕೇಳೋದಕ್ಕೆ ನಿಮ್ಗೇನಾದರೂ ಮಾನ ಮರ್ಯಾದೆ ಉಳಿಸ್ಕೊಳ್ಬೇಕು ಅಂತ ಅನ್ನೋದಾದರೆ ನೀವು ಈ ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತಬೇಕು ಅಂತೇಳಿ ನಿಮ್ಮಲ್ಲಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ನೀವೇನಾದರೂ ಇದೇ ರೀತಿ ಹಿಂದೆ ಇತ್ತು ಅಮಾಯಕರು, ಅನಕ್ಷರಸ್ಥರು, ಬಡವರು ನಿಮ್ಮ ಮರಳು ಮಾತಿಗೆ, ನಿಮ್ಮ ಮೋಸದ ಮಾತಿಗೆ ಬಲಿಯಾಗಿ ಓಟ್ ಹಾಕ್ತಾಯಿದ್ರು. ಆದರೆ ಈಗಿರ್ತಕ್ಕಂಥ ಎಚ್ಚೆತ್ತ ಸಮಾಜ, ವಿದ್ಯಾವಂತ ಸಮಾಜ, ಏನು ನಿಮ್ಮ ಮೋಸ ಮತ್ತು ತಂತ್ರಗಳನ್ನು ಅರಿಯುವಂಥ ಸಮಾಜವಾಗಿ SC/ST ಸಮಾಜ ಬದಲಾವಣೆ ಆಗಿದೆ. ನಿಮ್ಮ ಮೋಸ ಕುತಂತ್ರಗಳು ಮುಂದೆ ನಡೆಯೋದಿಲ್ಲ. ನೀವು ಪ್ರಾಮಾಣಿಕವಾಗಿ ಏನು SC/STಗಳ ಏನು ನೌಕರರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಅನ್ನೋದಾದರೆ ಆ ಒಂದು ಸಣ್ಣ ಒಂದು ಕಳಕಳಿ ನಿಮಗಿದ್ರೆ ನೀವು ಈ ಕೂಡಲೇ ಏನು ಈ ಕಾಂಗ್ರೆಸ್ ಸರ್ಕಾರವನ್ನು ಒತ್ತಾಯ ಮಾಡಬೇಕು. ಅದರಲ್ಲೂ ಕಾಂಗ್ರೆಸ್ನಲ್ಲಿರ್ತಕ್ಕಂಥ MLA ಮತ್ತು ಮಿನಿಸ್ಟ್ರುಗಳು ಸುಮ್ಮನಿದ್ರು ಕೂಡ BJPನಲ್ಲಿ ಇರುವಂಥವ್ರು ಯಾಕೆ ಸುಮ್ಮನೆ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಲ್ಲ. JDSನಲ್ಲಿರುವಂಥವ್ರು ಯಾಕೆ ಸುಮ್ಮನೆ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಲ್ಲ. ಇವರು ಕಳ್ಳ ಪೊಲೀಸ್ ಆಟ ಆಡ್ತಾ ಇದ್ದಾರಾ, ಒಳ ಒಪ್ಪಂದಗಳು ಮಾಡ್ಕೊಂಡಿದ್ದಾರೆ ಅನ್ನೋದು ನಮ್ಮ ಅನುಮಾನ ಇದೆ. ಏನು ಇದೇ ರೀತಿ ಈ ಒಂದು ಜನವಿರೋಧಿ ಸರ್ಕಾರ, ಬಡ ವಿರೋಧಿ ಸರ್ಕಾರ, SC/ST ಸಮುದಾಯದ ವಿರುದ್ಧವಾಗಿರ್ತಕ್ಕಂಥ ಸರ್ಕಾರ ಇದೇ ರೀತಿ ನೀವು ಮೋಸ ಮಾಡ್ತಾ ಮುಂದುವರೆದಿದ್ದೇ ಆದರೆ ನಿಮಗೆ ಪಾಠ ಕಲಿಸುವಂಥ ಕೆಲಸ ಬಹುಜನ ಸಮಾಜ ಪಕ್ಷ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡೋದ್ರ ಮುಖಾಂತರವಾಗಿ ನಿಮಗೆ ಕಲಿಸುತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ಈ ಮುಖಾಂತರ ಹೇಳೋದಕ್ಕೆ ನಾನು ಬಯಸ್ತೇನೆ. ಏನು ಆದಷ್ಟು ಬೇಗ ಏನು SC/ST ನೌಕರರಿಗೆ ನೀವು ಏನು ನ್ಯಾಯ ಒದಗಿಸ್ಕೊಟ್ಟಿಲ್ಲ ಅಂದರೆ ನಮ್ಮ ಹೋರಾಟ ಹಂತ ಹಂತವಾಗಿ ತೀವ್ರಗೊಳಿಸ್ತೇವೆ. ಜೊತೆಗೆ ಏನು ನಮ್ಮ ಅಧ್ಯಕ್ಷರು ಹೇಳ್ದಂಗೆನೆ ಮಾನ್ಯ ರಾಜ್ಯಪಾಲರನ್ನ ಭೇಟಿ ಮಾಡಿ ಈ ಸರ್ಕಾರದ ವಿರುದ್ಧವಾಗಿ ನಾವು ಮನವಿಯನ್ನು ಕೊಟ್ಟು ಈ ಕೂಡಲೇ ನಿಮಗೆ ನೀವು ಈಗ ಈ ಒಂದು SC/STಗಳ ಪರವಾಗಿ ನಿಂತು SC/ST ನೌಕರರಿಗೆ ನ್ಯಾಯ ಕೊಡಿಸಿಲ್ಲ ಅಂದರೆ ಯಾರು SC/ST ಹೆಸರುಗಳು ಹೇಳ್ಕೊಂಡು ಓಟ್ ಪಡೆದು ಮಿನಿಸ್ಟರ್ಗಳಾಗಿದ್ದಾರೆ, MLAಗಳಾಗಿದ್ದಾರೆ, ನಿಮ್ಮ ಮನೆಗಳ ಮುಂದೆ ಕೂತು ಹೋರಾಟ ಮಾಡಿ ನಿಮಗೆ ಗೆರವು ಮಾಡಬೇಕು ಅನ್ನೋಂಥ ಆಲೋಚನೆಯನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡಬೇಕಾಗುತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ಈ ಸಮುದಾಯದ MLA ಮತ್ತು ಮಿನಿಸ್ಟರ್ಗಳಿಗೆ ಕೊಡೋದಕ್ಕೆ ನಾನು ಬಯಸ್ತೇನೆ. ಈಗ ಜೊತೆಗೆ ಈ ಆನೇಕಲ್ಲು ಕ್ಷೇತ್ರ ಕೂಡ ಮೀಸಲಾತಿ ಕ್ಷೇತ್ರ. ನಮ್ಮ MLA ಶಿವಣ್ಣನವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಇಷ್ಟೆಲ್ಲ ಅನ್ಯಾಯಗಳು ಆಗ್ತಾ ಇದೆ, ನೀವು ಸಮುದಾಯದ ಧ್ವನಿಯಾಗಿದ್ದೀರಿ, ನೀವು ಕೂಡ ಇದರ ಪರ ಏನು SC/STಗಳ ಪರವಾಗಿ ಧ್ವನಿ ಎತ್ತಬೇಕು ಅಂತೇಳಿ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ. ನೀವೇನಾದರೂ ಎಲ್ಲರ ರೀತಿ ತಾತ್ಸಾರದಿಂದ ನೋಡೋದಾದರೆ ನಿಮ್ಮ ಮನೆ ಮುಂದೆ ಕೂಡ ನಿಂತು ನಾವು ಹೋರಾಟ ಮಾಡಬೇಕಾಗುತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ನಾವು ಕೊಡೋದಕ್ಕೆ ಬಯಸ್ತೇವೆ.
ಈಗ ಇನ್ನೂ 3 ವರ್ಷಗಳಿದೆ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ 4 ವರ್ಷಗಳಿದೆ.
MLA
ಸೊ ಈ ಭಾಗದಲ್ಲಿ ಬಹಳ ಪ್ರಾಮಾಣಿಕವಾಗಿ ಕಳಕಳಿಯಿಂದ ಕೆಲಸ ಮಾಡ್ತಕ್ಕಂಥ KC Nagaraj ಅವರಿದ್ದಾರೆ. ಸೊ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಜೊತೆ ಮಾತನಾಡಿ KC Nagaraj ಅವರನ್ನೇ ಅಥವಾ ಅವರು ಬಯಸ್ತಕ್ಕಂಥ ಸೂಕ್ತ ಅಭ್ಯರ್ಥಿಯನ್ನ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ನಾವು ಕಣಕ್ಕಿಳಿಸ್ತೀವಿ.
BSP ಎರಡು ಬಣ ಆಗಿದೆಯಲ್ಲ ಸರ್.
ಎಲ್ಲಿ
BSP ಇದ್ದವ್ರು ಸರ್ ಒಂದು ಪಕ್ಷ ಕಟ್ಕೊಂಡಿದಾರಲ್ಲ ಸರ್.
ನೋಡಿ, ಈಗ ಅದನ್ನ ನಾನು ಬಣ ಅಂತ ಹೇಳಲ್ಲ. ಈಗ ಎರಡು ಪಕ್ಷ ಅಂತೂ ಆಗಿಲ್ಲ, ಇನ್ನು ಬಹುಜನ್ ಸಮಾಜ ಪಾರ್ಟಿ ಇಡೀ ದೇಶದಲ್ಲಿ ಒಂದೇ ಇರೋದು. ಇನ್ನು ಬೇರೆಯವರು ಬಣ ಕಟ್ಕೊಂಡಿರೋದಕ್ಕೆ ಇನ್ನು ಎಲೆಕ್ಷನ್ ಕಮಿಷನ್ನು ಯಾರಿಗೆ ಮಾನ್ಯತೆ ಕೊಟ್ಟಿದೆಯೋ ಕೊಟ್ಟಿಲ್ಲೋ ನಮ್ಗಿನ್ನೂ ಗೊತ್ತಿಲ್ಲ, ಆಯ್ತಾ? ಹಂಗಾಗಿ ಒಂದು ಗುಂಪು ಸಾಮಾನ್ಯವಾಗಿ ಪಕ್ಷಗಳಿಂದ ಕೆಲವರು ಆಚೆ ಹೋಗ್ತಾ ಇರ್ತಾರೆ, ಹೊಸಬರು ಬರ್ತಾ ಇರ್ತಾರೆ. ಹಂಗಾಗಿ ಎರಡು ಬಣ ಅಂತ ನಾವು ಮಾತಾಡೋದು ಸೂಕ್ತ ಅಲ್ಲ. ಅದು ಬಣ ಪಕ್ಷ ಆಗೋದು ಯಾವಾಗ ಅಂದರೆ ಎಲೆಕ್ಷನ್ ಕಮಿಷನ್ ರೆಕಗ್ನಿಷನ್ ಕೊಟ್ಟ ಮೇಲೆ. ಈಗ ನಮಗೆ ಗೊತ್ತಿರೋ ಮಟ್ಟಕ್ಕೆ ಬಹುಜನ್ ಸಮಾಜ್ ಪಾರ್ಟಿ ಅಕ್ಕ ಮಾಯಾವತಿ ನೇತೃತ್ವದ ಪಕ್ಷ ಮೂರನೇ ಅತಿ ದೊಡ್ಡ ರಾಷ್ಟ್ರೀಯ ಪಕ್ಷ ಆಗಿದೆ. ಈ ಪಕ್ಷಕ್ಕೆ ಪರ್ಯಾಯವಾಗಿ ದೇಶದಲ್ಲಿ ಯಾವುದೇ ಪರ್ಯಾಯ ರಾಷ್ಟ್ರೀಯ ಪಕ್ಷವೂ ಇಲ್ಲ, ಕರ್ನಾಟಕದಲ್ಲೂ ಇಲ್ಲ. ಇಷ್ಟನ್ನು ಮಾತ್ರ.
ಇಲ್ಲ, ಹೋದವ್ರು ಮತ್ತೆ ಕರ್ತರ್ತೀರ ಹೆಂಗೆ ಸರ್?
ಸೊ ಮುಂದಿನ ದಿನಗಳಲ್ಲೇ ಅದು ನಮ್ಮ ರಾಷ್ಟ್ರೀಯ ನಾಯಕರ ಸಲಹೆಯನ್ನು ಪಡೆದು ನಾವು ಮುಕ್ತವಾಗಿದ್ದೀವಿ. ಪಕ್ಷ ಸಿದ್ಧಾಂತವನ್ನು ಒಪ್ಪಿ ಬರ್ತಕ್ಕಂಥ, ಬಹುಜನ ಸಿದ್ಧಾಂತವನ್ನ ಮತ್ತು ಅಕ್ಕ ಮಾಯಾವತಿಯ ಅವರ ನಾಯಕತ್ವವನ್ನು ಒಪ್ತಕ್ಕಂಥ ಯಾವುದೇ ವ್ಯಕ್ತಿಯನ್ನ ನಾವು ಮುಕ್ತವಾಗಿ ಪಕ್ಷಕ್ಕೆ ಸ್ವಾಗತ ಮಾಡ್ತೀವಿ.
ಸರ್, ತಮ್ಮದೇ ಪಕ್ಷದಲ್ಲಿ ಈಗ ಮೀಸಲು ಕ್ಷೇತ್ರ ಆನೇಕಲ್ಲಲ್ಲಿ ಸಾಕಷ್ಟು ಜನ BSP ಗಟ್ಟಿಯಾದ ಶಕ್ತಿ ಇದೆ. ಎಲ್ಲ ಒಂದ್ ಕಡೆ ಒಗ್ಗೂಡಿಸೋದ್ರಲ್ಲೇನೆ ಸಮಯ ಕಡಿಮೆ ಆಯ್ತಾ ಅಥವಾ?
ವಿಫಲರಾಗಿ.
ಈಗ ಬಹಳ ಹಿಂದೆ ನಿಮ್ಗಾಗಲೇ ಗೊತ್ತಿದೆ, ಬಹಳ ಗೊಂದಲಗಳಿತ್ತು. ಈಗ 2024 ಸೆಪ್ಟೆಂಬರ್ ನಂತರ ಈಗೇನು ಹೊಸ ರಾಜ್ಯ ಸಮಿತಿ ಬಂದಿದೆ. ಈಗ ಯಾವುದೇ ಗೊಂದಲ ಇಲ್ಲದೇನೆ ನಾವು ಎಲ್ಲರನ್ನ ಒಳಗೊಳ್ಳೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂಥ ಯಾವುದೇ ಗೊಂದಲಗಳಿಗೆ ಅವಕಾಶ ಇರಲ್ಲ. ಮತ್ತೆ ನಾವು not only SC STs, OBCಗಳು, minority, ಮೇಲ್ವರ್ಗದಲ್ಲಿರ್ತಕ್ಕಂಥ ಬಡವರು, ಸಂವಿಧಾನ ಪರವಾಗಿರ್ತಕ್ಕಂಥ ಸಮಾನತಾವಾದಿಗಳು, ಎಲ್ಲ ಸಂಘಟನೆಗಳನ್ನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಮತ್ತು ಸಂವಿಧಾನವನ್ನು ಒಪ್ತಕ್ಕಂತಹ ಹಾಗೂ ಅಕ್ಕ ಮಾಯಾವತಿಯವರ ನಾಯಕತ್ವವನ್ನು ಒಪ್ತಕ್ಕಂತಹ ಎಲ್ಲರನ್ನ ಒಳಗೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು BJPಗೆ ಪರ್ಯಾಯ ಶಕ್ತಿಯಾಗಿ ನಾವು ಹೊರಹೊಮ್ಮಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಸರ್, ಈಗ SC/ST ಆಯೋಗದಲ್ಲಿ 2 ವರ್ಷದಿಂದ ಅಧ್ಯಕ್ಷರೇ ಆಗಲಿಲ್ಲ ಅಲ್ಲಿ. ಈಗ ನೀವು ಈಗ ಚಕ್ರ ಎತ್ತುತ್ತಾ ಇದ್ರೆ 2 ವರ್ಷದಿಂದ ಏನು ಮಾಡ್ತಾ ಇದ್ರಿ?
ಈಗ ನೋಡಿ, ನನ್ನ ಬಹಳ ವಿಶೇಷವಾದಂಥದ್ದು, ಇಡೀ ಸರ್ಕಾರ ಕಾಂಗ್ರೆಸ್ ಸರ್ಕಾರ ದಲಿತರ ಪರ ಅಂತ ಮಾತಾಡ್ತಾರೆ. ನಾನಾಗ್ಲೇ ಹೇಳ್ದಂಗೆ ಸಿದ್ದರಾಮಯ್ಯ ದಲಿತ ರಾಮಯ್ಯ, ನಾನೇ ದಲಿತ ಅಂತ ಹೇಳ್ತಾರೆ. ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮಲ್ಲಿಕಾರ್ಜುನ್ ಖರ್ಗೆ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದುಕೊಂಡು ಕೂಡ ಕಳೆದ 2.5 ವರ್ಷಗಳಿಂದ ಕರ್ನಾಟಕದ SC/ST ಕಮಿಷನ್ಗೆ ಅಧ್ಯಕ್ಷರನ್ನೇ ನೇಮಕ ಮಾಡಿಲ್ಲ. ಹಂಗಾಗಿ ಇಡೀ SC ಆಯೋಗ, SC/ST ಆಯೋಗ ನಿಷ್ಕ್ರಿಯ ಆಗಿದೆ, ಅಧ್ಯಕ್ಷ ಇಲ್ದೇನೆ. ನಾನು ಅದಕ್ಕೆ ಹೇಳಿದ್ದು, SC ಆಯೋಗಕ್ಕೆ ಅಧ್ಯಕ್ಷರನ್ನೂ ನೇಮಕ ಮಾಡ್ದೇನೆ SC/STಗಳಿಗೆ ಆಗ್ತಕ್ಕಂಥ ತೊಂದರೆಗಳ ಬಗ್ಗೆ ಅಲ್ಲಿ ಹೋಗಿ ಮಾತಾಡ್ಲಿಕ್ಕೆ, ದೂರು ಕೊಡ್ಲಿಕ್ಕೂ ಆಗದೇ ಇರೋ ಅಂತ ಒಂದು ಕೆಟ್ಟ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದಿರಲ್ಲ ನೀವು. ದಲಿತರ ಪರ ಅಂತ ಹೇಳ್ಕೊಳ್ತಕ್ಕಂಥ ಯಾವ ನೈತಿಕತೆ ಇದೆ ಮಾನ್ಯ ಸಿದ್ದರಾಮಯ್ಯನವರೇ ಅಂತ ಕೇಳ್ತೀನಿ ನಾನು. ಇದು ಕಣ್ಣು ಕಾಣ್ತಕ್ಕಂಥ ದ್ರೋಹ ಇದು. ಇವತ್ತೇನು ನಾವು ಮಾತಾಡಿದ್ದೀವಿ, SC/ST IAS ಅಧಿಕಾರಿಗಳಿಗೆ ನೇಮಕಾತಿ ಇರ್ಬೋದು, ಅಲ್ಲಿ ನಡೀತಾ ಇರತಕ್ಕಂಥ ಅನ್ಯಾಯ ಆಗ್ಬೋದು, SC/ST ನೌಕರರಿಗೆ ಇತರೆ ಇಲಾಖೆಯಲ್ಲಿ ಬಡ್ತಿ ಕೊಡದೇ ಇರತಕ್ಕಂಥದ್ದು ಇರ್ಬೋದು, SC ಆಯೋಗಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡದೇ ಇರೋದಿರ್ಬೋದು, ಅಥವಾ SC/ST ಸದನ ಸಮಿತಿ ಕೊಡ್ತಕ್ಕಂಥ ಆದೇಶವನ್ನ ಧಿಕ್ಕರಿಸೋದಿರ್ಬೋದು, ಇದೆಲ್ಲವೂ ಕೂಡ SC/STಗಳಿಗೆ ಓಪನ್ ಆಗಿ ಮಾಡ್ತಾ ಇರ್ತಕ್ಕಂಥ ದ್ರೋಹ ಇದು. ಇದನ್ನ ಪ್ರಶ್ನೆ ಮಾಡ್ದೇನೆ ಇದಾರಲ್ಲ, ಇವರನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಯಿ ಕಟ್ಟಿದ ನಾಯಿಗಳಂತ ಹೇಳಿದ್ದು. ಬಹುಜನ್ ಸಮಾಜ್ ಪಾರ್ಟಿ ಬರೀ 10 ಜನ MLAಗಳಿದ್ದಿದ್ರೆ ಇಡೀ ಸರ್ಕಾರವನ್ನ ನಾವು ಚಳಿ ಬಿಡಿಸ್ತಾ ಇದ್ವಿ, ಇಡೀ ಸರ್ಕಾರಕ್ಕೆ ನಾವು ಚಳಿ ಬಿಡಿಸ್ತಾ ಇದ್ವಿ. Not only SC/ST, ಈ ರಾಜ್ಯದ ಯಾವುದೇ ದುರ್ಬಲ ಸಮಾಜದ ವಿರುದ್ಧ ಯಾವುದೇ ರೀತಿಯಾದಂಥ ಅನ್ಯಾಯ ಎಸಗಿದ್ರೆ ನಾವು ಅದಕ್ಕೆ ತಕ್ಕ ಪಾಠವನ್ನ ವಿಧಾನಸೌಧದೊಳಗಡೆ ಕಲಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಜನ ನಮಗೊಂದು ಅವಕಾಶ ಕೊಡ್ಬೇಕಂತ ಕೇಳ್ಕೊಂತೀನಿ ಈ ಸಂದರ್ಭದಲ್ಲಿ.